ನಮಸ್ಕಾರ, Prajavahiniಗೆ ಸ್ವಾಗತ. ನಾನು ರಜನಿಶ್ರೀ.
ಬಸವಾದಿ ಶರಣರು ಏನ್ ಹೇಳಿದ್ದಾರೆ ಅಂತಂದ್ರೆ, ಎಲ್ಲರೂ ಕಾಯಕ ಮಾಡಬೇಕು, ಕಾಯಕ ಮಾಡಿ ಬಂದಂತಂದ್ರೆ ಎಲ್ಲರೂ ಹಂಚ್ಕೋಬೇಕು ಅಂತ ಹೇಳಿ. ಅದನ್ನೇ ಕಾಯಕ ದಾಸೋಹ, ಇಂಗ್ಲಿಷ್ನಲ್ಲಿ ಪ್ರೊಡಕ್ಷನ್ ಅಂಡ್ ಡಿಸ್ಟ್ರಿಬ್ಯೂಷನ್ ಅಂತ ಕರೀತಾರೆ. ಪ್ರೊಡಕ್ಷನ್ ಅಂತಂದ್ರೆ ಕಾಯಕ, ಡಿಸ್ಟ್ರಿಬ್ಯೂಷನ್ ಅಂತಂದ್ರೆ ದಾಸೋಹ. ಅನ್ನ ಉಣ್ಣೋದಲ್ಲ, ಡಿಸ್ಟ್ರಿಬ್ಯೂಷನ್. ನಾವು ಗಳಿಸಿದದನ್ನ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಎಲ್ಲರೂ ಸಂಪ ಉತ್ಪಾದನೆ ಮಾಡಬೇಕು, ಬಂದದನ್ನ ಎಲ್ಲರೂ ಹಂಚ್ಕೋಬೇಕು. ಇದೇ ಕಾಯಕ ಮತ್ತು ದಾಸೋಹ. ಅಲ್ಲ, ಎಷ್ಟು ಸರಳವಾಗಿ ಹೇಳಿದ್ದಾರೆ ನೋಡಿ ಬಸವಾದಿ ಶರಣರು. ಮೊದಲೆಲ್ಲ ಧಾರ್ಮಿಕ ವಿಚಾರಗಳೆಲ್ಲ ಸಾಮಾನ್ಯ ಜನರಿಗೆ ಅರ್ಥ ಆಗದೆ ಭಾಷೆನಲ್ಲಿ ಇರ್ತಿತ್ತು, ಅರ್ಥವಾಗದಂತ ಭಾಷೆನಲ್ಲಿ ಇರ್ತಿತ್ತು. ಬಸವಾದಿ ಶರಣರು ಏನ್ ಮಾಡಿದ್ರು ಅಂತಂದ್ರೆ, ಅರ್ಥ ಜನರಿಗೆ ಅರ್ಥ ಆಗೋ ಭಾಷೆನಲ್ಲಿ ಅವರು ಹೋರಾಟವನ್ನು ಮಾಡಿದ್ರು. ಅದಕ್ಕೆ ನಾವು ಶರಣ ಚಳವಳಿ ಅಂತ ಕರಿತೀವಿ ಅಲ್ವಾ, ಶರಣ ಸಾಹಿತ್ಯ ಅಂತ ಕರಿತೀವಿ. ಶರಣ ಚಳವಳಿ, ಶರಣ ಸಾಹಿತ್ಯ. ಶರಣ ಅಂತಂದ್ರೆ ಜಾತಿ ಇಲ್ಲದೆ ಇರೋನು, ಧರ್ಮ ಇಲ್ಲದೆ ಇರೋನು, ವರ್ಗ ಇಲ್ಲದೆ ಇರೋನು, ಮನುಷ್ಯನಾಗಿರೋನು ಅಂತ ಅರ್ಥ. ಶರಣ ಅಂತಂದ್ರೆ ಸುಮ್ಮನೆ ಶರಣ ಅಂತ ಅನಿಸ್ಕೊಳ್ಳೋದು, ಆಮೇಲೆ ಜಾತಿ ಮಾಡೋದು ಅವೆಲ್ಲ ಆಗ್ಬಾರ್ದು. ಬಸವಣ್ಣ ಏನ್ ಬಸವಣ್ಣ ಏನ್ ಹೇಳಿದ್ದಾರೆ? ಇವ ನಾರವ, ಇವ ನಾರವ, ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಲ್ವಾ? ಬಸವಾದಿ ಶರಣರು ಹೇಳಿದರು. ಕನಕದಾಸರು ಏನ್ ಹೇಳಿದಾರೆ ಗೊತ್ತಾ? ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಅಂತ ಹೇಳಿ ಕನಕದಾಸ ಹೇಳ್ತಾರೆ. ಯಾವ ಜಾತಿ? ಅದಕ್ಕೆ ನಾರಾಯಣ ಗುರು ಏನ್ ಹೇಳ್ತಾರೆ ಗೊತ್ತಾ? ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು. ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Prajavahini. ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ Prajavahini ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ Prajavahini ಚಾನೆಲ್ನ ಫಾಲೋ ಮಾಡಿ.